ನಿನ್ನೆ ನಡೆದಂತ ಜಮ್ಮು ಕಾಶ್ಮೀರ್ನಲ್ಲಿ ಪಹಲ್ಗಾಮ್ನಲ್ಲಿ ನಡೆದಂತ ಇಪ್ಪತ್ತೆಂಟು ಜನರನ್ನ ಭಯೋತ್ಪಾದಕರು ಕೊಂದಿದ್ದಾರೆ. ಇಂಥ ಈ ಘಟನೆಯನ್ನ ಮೊದಲನೇದಾಗಿ ಖಂಡಿಸುತ್ತಾ, ಈ ಭಯೋತ್ಪಾದಕರ ಧರ್ಮ ಆಧಾರಿತವಾಗಿ ಭಯ ಹುಟ್ಟಿಸುವಂತ ಈ ಪ್ರಯತ್ನವನ್ನ ನಾವು ಖಂಡಿಸಿ, ಈ ಒಂದು ಘಟನೆಯಲ್ಲಿ ತೀರಿದಂತ ವ್ಯಕ್ತಿಗಳ ಆತ್ಮಕ್ಕೆ ಮೊದಲು ಶಾಂತಿಯನ್ನು ಕೋರಿ, ಅವರ ಕುಟುಂಬಕ್ಕೆ ಇದನ್ನು ಎದುರಿಸುವಂತ ಶಕ್ತಿ, ಅವರ ನಷ್ಟವನ್ನ ತಡ್ಕೊಳ್ಳುವಂತ ಶಕ್ತಿ ಭಗವಂತ ಅವರಿಗೆ ಕೊಡ್ಲಿ. ಪ್ರಯತ್ನವನ್ನ ಉಗ್ರಗಾಮಿಗಳು, ಭಯೋತ್ಪಾದಕರು ಸತತವಾಗಿ ಪ್ರಯತ್ನವನ್ನ ಮಾಡ್ತಾನೆ ಇದ್ದಾರೆ. ಪಾಕಿಸ್ತಾನವು ತನ್ನ ದೇಶವನ್ನ ನಿರ್ವಹಣೆಯನ್ನ ಮಾಡಿಕೊಳ್ಳಿಕ್ಕೆ ವಿಫಲರಾಗಿ ಅಲ್ಲೇ ಬಡಸ್ತನ, ಅಲ್ಲಿನ ಆರ್ಥಿಕ ಸಮಸ್ಯೆ, ಸಾಮಾಜಿಕ ಸಮಸ್ಯೆ ಬಹಳಷ್ಟಿದ್ರೂ ನಾವು ಹಾಳಾಗೋಗಿದ್ದೀವಿ, ನಾವು ನಿರ್ನಾಮ ಆಗಿದ್ದೀವಿ, ಇನ್ನೊಬ್ರು ಬದುಕೋದನ್ನು ನಮಗೆ ಸಹಿಸ್ಕೊಳಕ್ಕಾಗಲ್ಲ. ಬರೀ ಇಂಥ ಭಯೋತ್ಪಾದಕನ ಭಯೋತ್ಪಾದಕ ಕೃತ್ಯಗಳನ್ನ ಮಾಡಿ ಅಲ್ಲೊಂದು ಇಲ್ಲೊಂದು ಅಶಾಂತಿಯನ್ನ ತರುವಂತ ಪ್ರಯತ್ನ ಪಾಕಿಸ್ತಾನದಿಂದ ನಡೀತಿದೆ. ಇದಕ್ಕಾಗ್ಲೇ ಈಗಾಗಲೇ ಸಾಕಷ್ಟು ಬುದ್ಧಿ ಕಲಿಸುವಂತ ಕೆಲಸ ಭಾರತ ಸರ್ಕಾರದಿಂದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಬಹಳ ಸ್ಪಷ್ಟವಾಗಿ ಪಾಕಿಸ್ತಾನ್ ಭಯೋತ್ಪಾದಕರ ಟ್ರೈನಿಂಗ್ ಕ್ಯಾಂಪ್ ಅನ್ನ ಈಗಾಗಲೇ ನಿರ್ನಾಮ ಮಾಡುವಂತದ್ದಾಗಿದೆ. ಪ್ರಾಬ್ಲಿ ಇನ್ ಮುಂದಿನ ದಿನದಲ್ಲೂ ಇಂಥ ಭಯೋತ್ಪಾದಕರನ್ನ ಬುಡ ಸಮೇತ ಕಿತ್ತಾಕುವಂತ ಕೆಲಸಗಳು ಖಂಡಿತ ಆಗೇ ಆಗುತ್ತೆ. ಇವತ್ತು ಅವ್ರಿಗೆ ಏನೋ ಸುಧಾರಿಸ್ಕೋತಾರೇನೋ ಅಂತ ಅವಕಾಶ ಆಗಿತ್ತು. ಇವ್ರೇನು ಯಾವತ್ತೂ ಸುಧಾರಿಸ್ಕೊಳ್ಳೋಂಗ್ ಕಾಣಲ್ಲ. ಇವರಿಗೆ ಸರಿಯಾದ ಪಾಠ ಕಲಿಸುವಂಥದ್ದು ಖಂಡಿತ ಆಗುತ್ತೆ. ಆದ್ರೆ ಈ ಸಂದರ್ಭದಲ್ಲಿ ದೇಶ ಒಗ್ಗಟ್ಟಾಗಿ ನಾವೆಲ್ಲ ಭಾರತೀಯರು ಒಗ್ಗಟ್ಟಿನಿಂದ ಇದನ್ನು ಎದುರಿಸ್ತೀವಿ. ಸಹಿಷ್ಣುತೆಯನ್ನ ಕಾಪಾಡುವಂಥದ್ದಾಗುತ್ತೆ. ಸೌಹಾರ್ದತೆ, ಶಾಂತಿಯನ್ನ ಕಾಪಾಡಿ ಇಡೀ ದೇಶ ಒಂದಾಗಿ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ನಾವೆಲ್ಲರೂ ಭಾರತೀಯರು. ಭಾರತದ ಮೇಲೆ ಇಂಥ ಯಾವುದೇ ಅಕ್ರಮ, ಇಂಥ ಯಾವುದೇ ಭಯೋತ್ಪಾದಕ ಚಟುವಟಿಕೆ ನಡೆದರೆ ನಾವು ಸಹಿಸ್ಕೊಳ್ಳಲ್ಲ. ಇದಕ್ಕೆ ಪ್ರತಿ ಪ್ರತಿ ಉತ್ತರವನ್ನು ಕೊಡುವಂತವ್ರಿಗೆ, ಯಾರು ತಪ್ಪಿಸ್ತರಿದ್ದಾರೋ ಅವರಿಗೆ ಖಂಡಿತ ಶಿಕ್ಷೆ ಆಗುವಂಥದ್ದು ಹಾಗೇ ಆಗುತ್ತೆ. ಆದ್ರೆ ನಾವೆಲ್ಲ ಒಂದಾಗಿ ಭಾರತೀಯರು ಯಾವ ಒಂದು ಧರ್ಮ ಆಧಾರಿತವಾಗಿ ಭಾರತ ದೇಶ ಮುಖ್ಯ, ಇವತ್ತೇನು ಒಂದು ಧರ್ಮ ಆಧಾರಿತವಾಗಿ ನಮ್ಮ ಇಪ್ಪತ್ತೆಂಟು ಜನನ್ನ ಕೊಲ್ಲುವಂತದ್ದಾಗಿದೆ. ಇಂಥ ಧರ್ಮಾಧಾರಿತವಾಗಿ ಕೊಲ್ಲುವಂತ ವ್ಯಕ್ತಿಗಳಿಗೆ ಯಾವ ಒಂದು ಮಾನವೀಯತೆ ಇಲ್ಲದೆ ಕೊಂದಿದ್ದಾರೆ ಅವರಿಗೆ ತಕ್ಕ ಪಾಠ ಕಲಿಸುವಂತದ್ದಾಗುತ್ತೆ. ಇಡೀ ದೇಶ ಒಂದಾಗಿ ಇದಕ್ಕೆ ಪ್ರತಿ ಉತ್ತರ ಕೊಡುವಂಥದ್ದು ಖಂಡಿತ ಆಗೇ ಆಗುತ್ತೆ. ಇದನ್ನು ಸಂಪೂರ್ಣವಾಗಿ ಖಂಡಿಸಿ ಇವತ್ತು ಈ ದಿಕ್ಕಿನಲ್ಲಿ ನಮ್ಮ ನಾಯಕರಾಗಿರುವಂತಹ, ಪ್ರತಿಪಕ್ಷದ ನಾಯಕರಾಗಿರುವಂತಹ ಅಶೋಕಣ್ಣನವರು ಈಗಾಗಲೇ ನಮ್ಮ ಪಕ್ಷದ ವತಿಯಿಂದ ಅಥವಾ ಸಾರ್ವಜನಿಕರು ಎಲ್ಲರೂ ಒಂದಾಗಿ ಇಡೀ ರಾಜ್ಯದಲ್ಲಿ ಇವತ್ತು ಏನೊಂದು ಕ್ಯಾಂಡಲ್ ಲೈಟ್ ಅನ್ನ ಹತ್ತಿಸುವ ಮೂಲಕ ಈ ಒಂದು ಕೃತ್ಯನಲ್ಲಿ ಸತ್ತಿರುವಂತಹ ವ್ಯಕ್ತಿಗಳ ಆತ್ಮಕ್ಕೆ ಶಾಂತಿ ಕೋರುವಂತದ್ದು ಮತ್ತು ಇಡೀ ದೇಶದಲ್ಲಿ ಈ ಘಟನೆಯನ್ನ ಖಂಡಿಸಿ ನಾವೆಲ್ಲ ಒಗ್ಗಟ್ಟಿನಿಂದ, ಒಮ್ಮತದಿಂದ, ಶಾಂತಿಯುತವಾಗಿ ಶಾಂತಿಯನ್ನ ಕಾಪಾಡಿಕೊಂಡು ಇಂಥ ಘಟನೆಯನ್ನ ಎದುರಿಸುವಂತ ಶಕ್ತಿಯನ್ನ ನಾವು ಬೆಳೆಸ್ಕೊಂಡು ಇಂಥ ವ್ಯಕ್ತಿಗಳಿಗೆ, ಇಂಥ ದೇಶಕ್ಕೆ ಪಾಠ ಕಲಿಸುವಂತ ಕೆಲಸವನ್ನ ಮಾಡುವಂತ ಪ್ರಯತ್ನದಲ್ಲಿ ಈ ಕ್ಯಾಂಡಲ್ ಲೈಟ್ ಕಾರ್ಯಕ್ರಮವನ್ನು ಈ ಸಂಜೆ ಇಡೀ ರಾಜ್ಯದಲ್ಲಿ ಹಮ್ಮಿಕೊಳ್ಳುವಂತದ್ದಾಗಿದೆ. ಈ ದಿಕ್ಕಿನಲ್ಲಿ ಇವತ್ತು ನನ್ನ ಕ್ಷೇತ್ರದಲ್ಲೂ ಮಲ್ಲೇಶ್ವರಂ ಇವತ್ತು ಪಕ್ಷದಲ್ಲೂ ಆ ಕಚೇರಿಯ ಮುಂದೆನೂ ಆರು ಗಂಟೆಗೆ ಆಗುವಂತದ್ದಾಗುತ್ತೆ. ತದನಂತರ ಸ್ಯಾಂಕಿ ಟ್ಯಾಂಕಲ್ಲೂ ಏಳು ಗಂಟೆಗೆ ಕ್ಯಾಂಡಲ್ ಅನ್ನ ಕ್ಯಾಂಡಲ್ ಲೈಟ್ ಅನ್ನ ಇಟ್ಕೊಂಡು ನಡೆದು ಆ ಕ್ಯಾಂಡಲ್ ಲೈಟ್ ಅನ್ನ ಹತ್ತಿಸಿ ಅವರ ಆತ್ಮಕ್ಕೆ ಮತ್ತು ಈ ಒಂದು ಕೃತ್ಯದಲ್ಲಿ ಸತ್ತಂತವರಿಗೆ ಆತ್ಮಕ್ಕೆ ಶಾಂತಿ ಕೋರುವಂತದ್ದಾಗುತ್ತೆ.
Sir, Article three.